Hello guys, India versus England fourth test day 1 ಈಗ ಮುಕ್ತಾಯವಾಗಿದೆ. ಮೊದಲ ದಿನ ಭಾರತ ಆರ್ಭಟ, ಇಂಗ್ಲೆಂಡ್ ಸಂಕಷ್ಟದಲ್ಲಿ ಅಂತ ಹೇಳ್ಬೋದು. ಆಕಾಶ್ದೀಪ್, ಸಿರಾಜ್ ಅಬ್ಬರ, ರೂಟ್ ಶತಕ. ಇನ್ನು ಮೊದಲಿಗೆ ಏನಪ್ಪ ಅಂದರೆ ಇಂಗ್ಲೆಂಡ್ ಈ ಒಂದು ಟೆಸ್ಟ್ನಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದೆ. ನಿಗದಿತ 90 ಓವರ್ಗೆ 7 ವಿಕೆಟ್ ಕಳೆದುಕೊಂಡು 302 ರನ್ ಗಳಿಸಿದೆ. ಇನ್ನು ಇಂಗ್ಲೆಂಡ್ ತಂಡದ ಪರ Joe root ಅವರು 226 ಬಾಲ್ಗೆ 106 ರನ್ ಗಳಿಸಿ ಅಜೇಯರಾಗಿ ಬ್ಯಾಟಿಂಗ್ ಆಡಿದರೆ, ಅವರ ಜೊತೆ ಒಳ್ಳೆ ರಾಬಿನ್ಸನ್ ಅವರು 31 ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಅಂದರೆ ಡೇ 2ಗೆ ಇವರು ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ನಮ್ಮ ಟೀಮ್ ಇಂಡಿಯಾನಪ್ಪ ಅಂದರೆ ಈಗ ಭರ್ಜರಿ ಬಾಲಿಂಗ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಪರ ಮೊಹಮ್ಮದ್ ಸಿರಾಜ್ ಅವರು 13 ಓವರ್ ಬಾಲ್ ಮಾಡಿ 3 ಓವರ್ ಮೇಡನ್ ಮಾಡಿದರು. ಬಟ್ 2 ವಿಕೆಟ್ ಪಡೆದು ಮಿಂಚಿದರೆ ಆಕಾಶ್ ದೀಪ್. ಅಂದರೆ RCB ಆಟಗಾರರು ಮೊದಲ ಡೇನೆ ಅಬ್ಬರಿಸ್ತಾರೆ ಅಂತ ಹೇಳ್ಬೋದು. ಇನ್ನು 17 ಓವರ್ ಮಾಡಿ ಆಕಾಶ್ ದೀಪ್ 70 ರನ್ ಬಿಟ್ಟುಕೊಟ್ಟು 3 ವಿಕೆಟ್ ಪಡೆದರು. ಇನ್ನು jadeja 1 ವಿಕೆಟ್ ಪಡೆದರೆ ashwin ಕೂಡ 1 ವಿಕೆಟ್ ಪಡೆದರು. ಇಂಗ್ಲೆಂಡ್ ತಂಡದ ಪರ ಜಾಕ್ ಕ್ರಾವ್ಲಿ ಅವರು 42 ರನ್ ಹೊಡೆದರೆ ಬೆನ್ ಡಕೆಟ್ ಅವರು 11 ರನ್ಗೆ ಔಟ್ ಆದರು. ಬಟ್ ಓಲಿ ಪೋಪ್ ಅವರು 0ಕ್ಕೆ ಔಟ್ ಆದರೆ Joe root 106 ರನ್ ಗಳಿಸಿ not out. ಇನ್ನು ಜಾನಿ ಬೇರ್ಸ್ಟೋ 38 ರನ್ ಗಳಿಸಿ ಔಟ್ ಆದರೆ Ben Stokes ಕೂಡ 3 ರನ್ಗೆ ತಮ್ಮ ಖಾತೆಯನ್ನು ಅಂತ್ಯಗೊಳಿಸಿದರು. ಇನ್ನು ಕೊನೆಯದಾಗಿ ಬೆನ್ ಫೋಕ್ಸ್ ಕೂಡ 47 ರನ್ ಗಳಿಸಿ ಆಡಿದರೆ ಟಾಮ್ ಹಾರ್ಟ್ಲಿ ಅವರು 13 ರನ್ ಗಳಿಸಿದರು. ಇನ್ನು ಒಲ್ಲಿ ರಾಬಿನ್ಸನ್ 31 ರನ್ ಗಳಿಸಿ ನಾಳೆಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ನಮ್ಮ ಟೀಮ್ ಇಂಡಿಯಾ ಪರ RCB ಆಟಗಾರರು ಅಬ್ಬರಿಸಿದ್ದಾರೆ. ಬಟ್ ನಾಳೆ ಯಾವ ರೀತಿಯಾಗಿ ಆಗುತ್ತೆ ಅಂತ ನೋಡಬೇಕು. ಅಂದರೆ ನಮ್ಮ ಟೀಮ್ ಇಂಡಿಯಾ 350ರೊಳಗಾಗಿ ಇಂಗ್ಲೆಂಡ್ ತಂಡವನ್ನು ಕಟ್ಟಿ ಹಾಕಿ ಡೇ 2ನಲ್ಲಿ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದರೆ ಮತ್ತೆ ನಮಗೆ ಗೆಲುವು ಖಚಿತ ಅಂತ ಹೇಳ್ಬೋದು. ಹೀಗಾಗಿ ಡೇ 1ನಲ್ಲಿ ಆಕಾಶ್ ದೀಪ್ ಕೂಡ ಪ್ರಮುಖ 3 ವಿಕೆಟ್ ಕಬಳಿಸಿದರು. ಬಟ್ ಇಲ್ಲಿ ಒಂದು ದೊಡ್ಡ ಮಿಸ್ಟೇಕ್ ಕೂಡ ನಮ್ಮ ಟೀಮ್ ಇಂಡಿಯಾ ಮಾಡಿದೆ. ಇನ್ನು ಆಕಾಶ್ ದೀಪ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬೀಳ್ಬೋದಾಗಿತ್ತು. ವಿಕೆಟ್ ಬಿದ್ದರೂ ಸಹ ಈಗ ನೋಬಾಲ್ ಆಗಿತ್ತು. ಅಂದರೆ ಜಾಕ್ ಕ್ರೌಲಿ 4 ರನ್ ಗಳಿಸಿದಾಗ ನೋಬಾಲ್ ಹಾಕಿದರು. ಇಂಗ್ಲೆಂಡ್ಗೆ ನಮ್ಮ ಟೀಮ್ ಇಂಡಿಯಾ ಒಂದು ಡ್ರಾಪ್ ಅಂತ ಕೊಡ್ತಂತ ಹೇಳ್ಬೋದು. ಆದರೆ ಜಾಕ್ ಕ್ರೌಲಿ 42 ರನ್ ಗಳಿಸಿ ಅದೇ ಆಕಾಶ್ ದೀಪ್ಗೆ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ನೀಡಿದರು. ವೀಕ್ಷಕರೇ, ಇದು ಡೇ 1ನ ಕಂಪ್ಲೀಟ್ ಹೈಲೈಟ್ಸ್ ಅಂತ ಹೇಳ್ಬೋದು. ಇದೇ ತರಹದ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಟೀಮ್ ಇಂಡಿಯಾ ನಾಳೆ ಬ್ಯಾಟಿಂಗ್ ಆಡಿ ಎಷ್ಟು ರನ್ ಕಲೆ ಹಾಕ್ಬೋದಂತ ಕಮೆಂಟ್ ಮಾಡಿ ತಿಳಿಸಿ. Thank you.